ಸುಮಾರಾಗಿ ಸಂದರ್ಶನಗಳನ್ನು, ಕ್ಷೇತ್ರ ಪರಿಚಯವನ್ನು ಕೂಡ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲೊಂದು ಮುಧೋಳದಲ್ಲಿ ಶಿವನ ಒಂದು ಸನ್ನಿಧಿಯಲ್ಲಿ ಸೇವೆ ಮಾಡುವ ಅವಕಾಶ ದೊರೆತಿದೆ. ಶಿವನ ಒಂದು ಸ್ತುತಿಯನ್ನು ನಾನೀಗ ಮಾಡ್ತಾ ಇದ್ದೇನೆ. ಇದೋ ಶಿವಾ ಬಂದ. ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ವೇದಾಂತ ವೇದದ ಯೋಗದಿ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ಇಂದುಧರನು ಬಂದ ಗಂಡು ಗೊರಳ ಬಂದ, ಇಂದುಧರನು ಬಂದ ಗಂಡು ಗೊರಳ ಬಂದ, ನಂದಿ ವಾಹನ ಚಿದಾನಂದನು ಬಂದ, ನಂದಿ ವಾಹನ ಚಿದಾನಂದನು ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ಶಂಭು ಶಂಕರ ಬಂದ ಜಂಬಾರಿ ಸುತ ಬಂದ, ಶಂಭು ಶಂಕರ ಬಂದ ಜಂಬಾರಿ ಸುತ ಬಂದ, ಅಂಬಿಕ ರಮಣ ತ್ರಿಯಂಬಕ ಬಂದ, ಅಂಬಿಕ ರಮಣ ತ್ರಿಯಂಬಕ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ಗಂಗಾಧರನು ಬಂದ ಮಂಗಳಾಂಗನು ಬಂದ, ಗಂಗಾಧರನು ಬಂದ ಮಂಗಳಾಂಗನು ಬಂದ, ಸಂಗರಹಿತ ಮಹಾಲಿಂಗನು ಬಂದ, ಸಂಗರಹಿತ ಮಹಾಲಿಂಗನು ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ವೇದಾಂತ ವೇದದ ಯೋಗದಿ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ಉರಗಭೂಷಣ ಬಂದ ಸುರರ ಪೋಷಣ ಬಂದ, ಉರಗಭೂಷಣ ಬಂದ ಸುರರ ಪೋಷಣ ಬಂದ, ಉರಗಭೂಷಣ ಬಂದ ಸುರರ ಪೋಷಣ ಬಂದ, ಗುರುಮಹಿಪತಿ ಪ್ರಭು ಗುರುಮಹಿಪತಿ ಪ್ರಭು ಗುರುಮಹಿಪತಿ ಪ್ರಭು ಕರುಣದಿ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ವೇದಾಂತ ವೇದದ ಯೋಗದಿ ಬಂದ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ ನೋಡಿ, ಇದೋ ಶಿವಾ ಬಂದ. ಧನ್ಯವಾದಗಳು.